ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಕೋಡಿ ಶ್ರೀಗಳು ನುಡಿದ ಭವಿಷ್ಯವೇನು? ಕುಮಾರಸ್ವಾಮಿ ಆಗ್ತಾರ ಮುಂದಿನ ಸಿಎಂ? ಹೌದು, ಅರಸೀಕೆರೆ ಹಾರನಹಳ್ಳಿ kodimath ಸಂಸ್ಥಾನದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರು ಹಾಸನದಲ್ಲಿ ಶನಿವಾರ ಮುಂಬರುವಂತಹ ಅಸೆಂಬ್ಲಿ ಚುನಾವಣೆಯ ಬಗ್ಗೆ ಮಾರ್ಮಿಕವಾಗಿ ಭವಿಷ್ಯವನ್ನ ನುಡಿದಿರುವಂತದ್ದು. ಮುಂದಿನ ಚುನಾವಣೆಯವರೆಗೂ ಈಗಿನ ಅರಸರಿಗೆ ಏನೂ ತೊಂದರೆ ಇಲ್ಲ ಎಂದು ಕೋಡಿ ಶ್ರೀಗಳು ಹೇಳುವ ಮೂಲಕ ಇನ್ನುಳಿದ ಕೆಲವು ತಿಂಗಳ ಅವಧಿಯಲ್ಲಿ siddaramaiah ಅವರ ಕುರ್ಚಿ ಭದ್ರ ಎಂದು ಪರೋಕ್ಷವಾಗಿ ನುಡಿದಿರುವಂತದ್ದು. ಕಳೆದ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಭವಿಷ್ಯ ನುಡಿದಂತಹ ಕೋಡಿ ಶ್ರೀಗಳು ಕಾರ್ಯಾಂಗ ವ್ಯವಸ್ಥೆ ಹದಗೆಡುತ್ತದೆ ಎಂದು ಹೇಳಿದ್ರು. ಅದೇ ರೀತಿ ರಾಜ್ಯದಲ್ಲಿ ತೀವ್ರವಾಗಿ ಕಾವೇರಿ ಸಮಸ್ಯೆ ಕಾಡಿತ್ತು. ಹಾಸನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಶ್ರೀಗಳು ಮುಂಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಮುಖ ಪಕ್ಷಗಳ ಲೆಕ್ಕಾಚಾರ ಉಲ್ಟಾ ಹೊಡೆಯಲಿದೆ ಅಂತ ಹೇಳಿಕೆ ನೀಡಿರುವಂತದ್ದು. ಈ ಹಿಂದೆ ತನ್ನ ಹಿಂದಿನ ಭವಿಷ್ಯನ ಉಲ್ಲೇಖಿಸಿದಂತಹ ಶ್ರೀಗಳು ರಾಜ್ಯದ ದೊರೆ ಕಣ್ಣೀರಿಡಲಿದ್ದಾರೆ ಅಂತ ಅವರು ನುಡಿದಿದ್ರು. ಅದರಂತೆಯೇ ಮುಖ್ಯಮಂತ್ರಿಗಳ ಪುತ್ರನನ್ನ ಕಳೆದುಕೊಂಡು ಕಣ್ಣೀರನ್ನ ಹಾಕುವಂತಾಯ್ತು. ಈ ಮೂಲಕ ಕೋಡಿ ಶ್ರೀಗಳು ಅದನ್ನ ಸ್ಮರಿಸಿಕೊಳ್ತಾರೆ. ಕೋಡಿ ಶ್ರೀಗಳ ಭವಿಷ್ಯದ ಪ್ರಕಾರ ಕುಮಾರಸ್ವಾಮಿ ಅವರು ಹಾಗಾದ್ರೆ ಮುಂದಿನ ಸಿಎಂ ಆಗ್ತಾರ? ತಾಳೆಗರಿ ಆಧಾರಿತ ಭವಿಷ್ಯವನ್ನ ನೋಡಿದಂತ ಕೋಡಿ ಶ್ರೀಗಳು ಬಿತ್ತಿದ ಬೆಳಸು ಪರರು ಕೊಯ್ದರು ಎಂದು ಶ್ರೀಗಳು ಹೇಳಿದ್ದಾರೆ. ಅಂದ್ರೆ ಬಿತ್ತಿದ ಬೀಜ ಬೆಳೆದು ಬಂದ ಪೈರು, ಇದು ಮುಂದಿನ ಅಸೆಂಬ್ಲಿ ಚುನಾವಣೆಯ ಭವಿಷ್ಯ ಎಂದು ಶ್ರೀಗಳು ಹೇಳಿರುವಂತದ್ದು. ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಸದ್ಯ ಅಸ್ಥಿರತೆಯ ಪರಿಸ್ಥಿತಿ ಇಲ್ಲ. ಮುಂಬರುವಂತಹ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಮತ್ತು ಕಾರ್ಯಕರ್ತರು ಜಯಕ್ಕಾಗಿ ಎಷ್ಟು ದುಡಿದರೂ ಅದರ ಲಾಭವನ್ನು ಅವರು ಪಡೆದುಕೊಳ್ಳುವ ಸಾಧ್ಯತೆ ಕಮ್ಮಿ ಅಂತ ಕೋಡಿ ಶ್ರೀಗಳು ಹೇಳಿರುವಂತದ್ದು. ಬೇಕಾದ ಜಾಗದಲ್ಲಿ ಮಳೆ ಬರದೆ ಮಳೆಯ ತೀವ್ರ ಅವಶ್ಯಕತೆ ಇಲ್ಲದ ಪ್ರದೇಶಗಳಲ್ಲಿ ಮಳೆ ಬರುತ್ತೆ. ಹೀಗಾಗಿ ಅನ್ನ ನೀರಿಗಾಗಿ ಪರಿತಪಿಸುವಂತಹ ದಿನಗಳು ಬರಬಹುದು ಅಂತ ಕೋಡಿ ಶ್ರೀಗಳು ಭವಿಷ್ಯವನ್ನ ನುಡಿತಾರೆ. ಇನ್ನು ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಶಾಕ್ ಆಗುವ ಸುದ್ದಿ. ಹೌದು, ಮುಂದಿನ ಚುನಾವಣೆಯಲ್ಲಿ ಪ್ರಮುಖ ಪಕ್ಷಗಳ ಲೆಕ್ಕಾಚಾರ ಉಲ್ಟಾ ಹೊಡೆಯಲಿದೆ ಎನ್ನುವ ಮೂಲಕ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಶಾಕ್ ಅನ್ನ ಆಗುವಂತ ಸುದ್ದಿಯನ್ನ ಕೋಡಿಶ್ರೀಗಳು ನುಡಿದಿರುವಂತದ್ದು. ಈ ಪಕ್ಷಗಳ ಯಾವ ಕಾರ್ಯತಂತ್ರವೂ ಫಲಿಸುವ ಸಾಧ್ಯತೆ ಇಲ್ಲ ಅಂತ ಕೋಡಿಶ್ರೀಗಳು ಹೇಳಿರುವಂತದ್ದು. ಹಾಗಾದ್ರೆ ಕುಮಾರಸ್ವಾಮಿ ಮುಂದಿನ ಸಿಎಂ ಎನ್ನುವ ಪ್ರಶ್ನೆ. ಹೌದು, ಪ್ರಮುಖ ಪಕ್ಷದ ರಾಜಕೀಯ ನಾಯಕರು ಸಿಎಂ ಆಗುವುದಿಲ್ಲ. ಅನಿರೀಕ್ಷಿತ ವ್ಯಕ್ತಿಯೊಬ್ಬರು ರಾಜ್ಯದ ಅರಸನಾಗಲಿದ್ದಾನೆಂಬ ಕೋಡಿಶ್ರೀಗಳು ಒಂದು ಭವಿಷ್ಯವನ್ನ ನುಡಿದಿರುವಂತದ್ದು. ಪ್ರಮುಖ ಪಕ್ಷದ ರಾಜಕೀಯ ನಾಯಕ ಅಂದ್ರೆ siddaramaiah ಮತ್ತು yeddyurappa ನವರು. ಅನಿರೀಕ್ಷಿತ ವ್ಯಕ್ತಿ ಅಂದ್ರೆ ಸಿಎಂ ಆಗೋಬಹುದಂದ್ರೆ ಅದು hd kumaraswamy ಅವರೇ ಆಗಿರಬೇಕು ಅಂತ ಎಲ್ಲರಲ್ಲೂ ಒಂದು ಊಹೆ ಇದ್ದೇ ಇದೆ. ನಿಮ್ಗೆ ಅನ್ಸುತ್ತೆ ಈ ಒಂದು ಕೋಡಿ ಶ್ರೀಗಳ ಒಂದು ಭವಿಷ್ಯದ ಬಗ್ಗೆ? ಎಲ್ಲ ಕಾಮೆಂಟ್ ತಿಳಿಸಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.